Adani पांच साल से, लेकिन जब से चुनाव घोषित हुआ है, इन्होंने अंबानी अडानी को गाली देना बंद कर दिया। मैं आज तेलंगाना की धरती से पूछना चाहता हूं, जरा ये शाहजादे घोषित करें कि इस चुनाव में ये अंबानी अडानी से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे कांग्रेस के लिए पहुंची है क्या, क्या सौदा हुआ है? आपने रातों रात अब अंबानी अडानी इनको गाली देना बंद कर दिया। जरूर दाल में कुछ काला है। पांच साल तक अंबानी अदानी को गाली दी और रातों रात गालियां बंद हो गई, मतलब कोई न कोई चोरी का माल टेम्पो भर भर करके आपने पाया है।
మిత్రులారా,
ये जवाब देना पड़ेगा देश को।
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸೋಲಿನ ಭೀತಿ ಶುರುವಾಗಿದ್ಯಾ? ಅವರ ಪಕ್ಷ ಅಧಿಕಾರಕ್ಕೆ ಬರಲ್ಲ ಅಂತ ನರೇಂದ್ರ ಮೋದಿ ಅವರಿಗೆ ಏನಾದರೂ ಗೊತ್ತಾಗಿದ್ಯಾ ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದೆ. ಕಳೆದ ಎಂಟತ್ತು ತಿಂಗಳಿಂದ ನರೇಂದ್ರ ಮೋದಿ ಅವರ ನಡವಳಿಕೆಯನ್ನು ನೋಡ್ತಾ ಇದ್ರೆ ಇದಕ್ಕೆ ಪುಷ್ಟಿ ಸಿಗ್ತಾ ಇದೆ. ನರೇಂದ್ರ ಮೋದಿ ಅವರಿಗೆ ಸೋಲಿನ ಭೀತಿ ಶುರುವಾಗಿರ್ಬೋದು, ಹೀಗಾಗಿ ಅವರು ತಮ್ಮ ನಡವಳಿಕೆಯನ್ನು ಬದಲಾಯಿಸಿಕೊಂಡಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿರೋದು. ಏನದು ನಡವಳಿಕೆಗಳು ಹಾಗಾದರೆ ನರೇಂದ್ರ ಮೋದಿ ಅವರಲ್ಲಿ ಬದಲಾವಣೆ ಆಗಿರೋದು? ಕಳೆದ ಹತ್ತು ವರ್ಷಗಳಿಂದ ಅವರು ಮಾಧ್ಯಮಗಳಿಂದ ದೂರನೇ ಉಳಿದಿದ್ರು, ಮಾಧ್ಯಮದವ್ರನ್ನ ಹತ್ತಿರಕ್ಕೂ ಸೇರಿಸ್ತಾ ಇರಲಿಲ್ಲ. ನರೇಂದ್ರ ಮೋದಿಯವರು ಯಾಕೆ ಮಾಧ್ಯಮದ ಮುಂದೆ ಬರೋದಿಲ್ಲ, ಮಾಧ್ಯಮದವರ ಪ್ರಶ್ನೆಗಳಿಗೆ ಯಾಕೆ ಉತ್ತರವನ್ನು ಕೊಡೋಲ್ಲ, ಒಂದೇ ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ಇವ್ರ ಕೈಲಿ ಧೈರ್ಯ ಇಲ್ವಾ? ನರೇಂದ್ರ ಮೋದಿಯವರು ಇದೇ ರೀತಿ ಆಡ್ಕೊಂಡು ಹತ್ತು ವರ್ಷ ಕಳೆದ್ಬಿಟ್ರಲ್ಲ ಅನ್ನೋ ಟೀಕೆಗಳು ಜನರಿಂದನೇ ಶುರುವಾಯಿತು. ಅದನ್ನು ಹೇಗಾದರೂ ಮಾಡಿ ಮುಚ್ಚಾಕಬೇಕು ಅಂತೇಳಿ ನರೇಂದ್ರ ಮೋದಿಯವರು ಮೀಡಿಯಾ ಮುಂದೆ ಬರ್ತಾರೆ, ಹಲವು ಸುದ್ದಿ ವಾಹಿನಿಗಳಲ್ಲಿ ಸಂದರ್ಶನವನ್ನು ಕೊಡ್ತಾರೆ. ಆ ಸಂದರ್ಶನ ಅಂತೂ ಕಾಪಿ ಪೇಸ್ಟ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಆದರೂ ಕೂಡ ಅವರು ಮಾಧ್ಯಮದ ಮುಂದೆ ನಾನು ಬಂದಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅದಾದ ನಂತರ ಮೊನ್ನೆ ಗುಜರಾತ್ನಲ್ಲಿ ವೋಟ್ ಮಾಡ್ತಾರೆ. ವೋಟ್ ಹಾಕಿದ ಮೇಲೆ ಹೊರಗಡೆ ಬಂದು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅದು ನಿಜಕ್ಕೂ ತುಂಬ ಗಮನ ಸೆಳೀತಾ ಇರೋದು. ನರೇಂದ್ರ ಮೋದಿಯವರು ಯಾವತ್ತೂ ಕೂಡ ಅಷ್ಟು ಚಾನಲ್ಗಳ ಲೋಗೋಗಳ ಮುಂದೆ ನಿಂತು ಮಾತಾಡಿದವರೇ ಅಲ್ಲ ಈ ಹತ್ತು ವರ್ಷದಲ್ಲಿ. ಅಂತಹ ನರೇಂದ್ರ ಮೋದಿ ಅವತ್ತು ವೋಟ್ ಹಾಕ್ಬಿಟ್ಟು ಹೊರಗಡೆ ಬಂದು ಮಾಧ್ಯಮದವ್ರ ಹತ್ರ ಮಾತನಾಡ್ತಾರೆ. ಅದು ಜನಗಳಲ್ಲಿ ತುಂಬ ಚರ್ಚೆ ಆಗುತ್ತೆ. ಏನು ನರೇಂದ್ರ ಮೋದಿಯವರು ಇಷ್ಟೊಂದು ಬದಲಾವಣೆ ಆಗೋಗ್ತಾ ಇದ್ದಾರಲ್ಲ, ಏನಿರ್ಬೋದು ಬದಲಾವಣೆ ಆಗಲಿಕ್ಕೆ ಕಾರಣ ಅಂತ ಚರ್ಚೆ ಶುರುವಾಯಿತು. ಅಲ್ಲಿ ಕೇಳಿ ಬಂದಂಥ ಪ್ರಮುಖ ವಿಚಾರ ಅಂದರೆ ನರೇಂದ್ರ ಮೋದಿಯವರಿಗೆ ಈ ಬಾರಿಯ ಚುನಾವಣೆ ಅಷ್ಟು ಸುಲಭ ಅಲ್ಲ ಅನ್ನೋದು ಗೊತ್ತಾಗಿದೆ. ಜನರು ನನ್ನ ಟೀಕೆ ಮಾಡ್ತಾ ಇದ್ದಾರೆ, ಮಾಧ್ಯಮದ ಮುಂದೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ನಾನು ಮಾಧ್ಯಮದ ಮುಂದೆ ಬರ್ತೀನಿ, ಪ್ರಶ್ನೆಗಳ ಉತ್ತರವನ್ನು ಕೊಡ್ತೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಈ ರೀತಿ ನರೇಂದ್ರ ಮೋದಿಯವರು ಮಾತನಾಡಿದ್ರು ಅನ್ನೋ ಒಂದು ಚರ್ಚೆ ಶುರುವಾಯಿತು. ಈಗೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರ ತುಂಬಾ ಗಮನ ಸೆಳೀತಾ ಇರೋದು, ನಿನ್ನೆ ತೆಲಂಗಾಣದಲ್ಲಿ ಅವರು ಪ್ರಚಾರ ಸಭೆಯಲ್ಲಿ ಮಾತಾಡಿದಂಥ ಮಾತುಗಳು ನರೇಂದ್ರ ಮೋದಿಯವರು ಎಷ್ಟು ಭಯಭೀತರಾಗಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದೆ. ಅಂಬಾನಿ ಅದಾನಿ ಅನ್ನೋರು ಮತ್ತು ನರೇಂದ್ರ ಮೋದಿ ಅವರ ಸಂಬಂಧ ಎಷ್ಟು ಮಟ್ಟಿಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಅಂಬಾನಿ ಮತ್ತು ಅದಾನಿ ನರೇಂದ್ರ ಮೋದಿ ಅವರಿಗೆ ತುಂಬಾ ಕ್ಲೋಸ್ ಅನ್ನೋ ಮಾತೇ ಕೇಳಿ ಬರ್ತಾ ಇದೆ. ಇಂತಹ ಟೈಮ್ನಲ್ಲಿ ಈಗ ಅಂಬಾನಿ ಅದಾನಿ ಅವರ ವಿರುದ್ಧನೇ ನರೇಂದ್ರ ಮೋದಿಯವರು ಟೀಕೆ ಮಾಡ್ತಾರೆ. ತೆಲಂಗಾಣದಲ್ಲಿ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡ್ತಾ ಇರ್ತಾರೆ. ಆಗ ಅವರು ಆಡಿದಂಥ ಒಂದು ಮಾತು ಇಡೀ ದೇಶದಲ್ಲೇ ಗಮನ ಸೆಳೀತಾ ಇದೆ. ಇಷ್ಟು ದಿನ ರಾಹುಲ್ ಗಾಂಧಿ ಅಂಬಾನಿ ಅದಾನಿ ಅಂಬಾನಿ ಅದಾನಿ ಅಂತಾನೆ ಟೀಕೆ ಮಾಡ್ತಾ ಇದ್ರು. ಯಾವಾಗಲೂ ಅಂಬಾನಿ ಅದಾನಿ ಹೆಸರನ್ನೇ ಹೇಳ್ತಾ ಇದ್ರು. ಆದರೆ ಈಗ ಸಡನ್ನಾಗಿ ಅವ್ರ ಹೆಸರು ಹೇಳೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ ಅಂತ ಅವ್ರು ನೇರವಾಗಿ ಹೇಳಲಿಲ್ಲ. ಈಗ ಅವರು ಸಡನ್ನಾಗಿ ಅಂಬಾನಿ ಅದಾನಿ ಹೆಸರು ಹೇಳೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಏನು ಕಾರಣ ಹಾಗಾದರೆ ಸಡನ್ನಾಗಿ ಅಂಬಾನಿ ಅದಾನಿ ಹೆಸರನ್ನು ಹೇಳೋದನ್ನು ನಿಲ್ಲಿಸೋದಕ್ಕೆ ಏನು ಕಾರಣ? ಅವ್ರಿಗೇನಾದರೂ ರಾತ್ರೋರಾತ್ರಿ ಒಂದು ಟೆಂಪೋ ಪೂರ್ತಿ ಕಪ್ಪು ಹಣ ಬಂದ್ಬಿಟ್ಟಿದ್ಯಾ, ಅವ್ರ ಕೈಗೆ ಏನಾರು ಸೇರಿದೆಯಾ, ಅದಕ್ಕೆ ಅವರು ಬಾಯಿ ಮುಚ್ಕೊಂಡಿದ್ದಾರಾ, ಅದಕ್ಕೆ ಅವರು ಅಂಬಾನಿ ಅದಾನಿ ಹೆಸರನ್ನು ಹೇಳ್ತಾ ಇಲ್ವಾ? ಅವರಿಗೆ ಕಪ್ಪು ಹಣ ಬಂದಿದೆ, ರಾತ್ರೋರಾತ್ರಿ ಒಂದು ಟೆಂಪೋ ಪೂರ್ತಿ ಕಪ್ಪು ಹಣ ಬಂದಿರೋದಕ್ಕೆ ರಾಹುಲ್ ಗಾಂಧಿ ಅಂಬಾನಿ ಅದಾನಿ ಹೆಸರನ್ನು ಹೇಳ್ತಾ ಇಲ್ಲ ಅನ್ನೋ ಮಾತನ್ನು ಒಬ್ಬರು ಪ್ರಧಾನಮಂತ್ರಿ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಅವ್ರ ಹೇಳಿ ಮಾತಿನ ಅರ್ಥ ಏನಂದರೆ, ಅಂಬಾನಿ ಅದಾನಿ ಈಗ ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅವರಿಗೆ ಕಪ್ಪು ಹಣವನ್ನು ಕೊಟ್ಟಿದ್ದಾರೆ ಅನ್ನೋದೇ ಪ್ರಧಾನಮಂತ್ರಿ ಅವರ ಗಂಭೀರ ಆರೋಪ. ಇದು ಈಗ ಜನರ ಗಮನ ಸೆಳೀತಾ ಇರೋದು. ಅಲ್ರಿ, ಅಂಬಾನಿ ಅದಾನಿ ಬಿ ಜೆ ಪಿಯವರಿಗೆ ಕ್ಲೋಸ್ ಅಂತ ಕೇಳಿದ್ವಿ, ಆದರೆ ಈಗ ಪ್ರಧಾನಮಂತ್ರಿಯವರು ಹೇಳ್ತಾ ಇದ್ರಲ್ಲ ಅಂಬಾನಿ ಅದಾನಿ ಕಪ್ಪು ಹಣ ಏನಾದರೂ ಕೊಟ್ಬಿಟ್ಟಿದಾರಾ, ಅದಕ್ಕೆ ಅವ್ರ ಹೆಸರು ಹೇಳೋದನ್ನು ನಿಲ್ಲಿಸ್ಬಿಟ್ಟಿದಾರ ಅಂತ ನರೇಂದ್ರ ಮೋದಿಯವರು ಹೇಳ್ತಾ ಇದ್ದಾರೆ. ಅಂದರೆ ನರೇಂದ್ರ ಮೋದಿಯವರಿಗೆ ಸೋಲಿನ ಭೀತಿ ಶುರುವಾಗಿರ್ಬೋದು. ಹೀಗಾಗಿನೇ ಇಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ. ಯಾಕಂದರೆ ಈ ಹತ್ತು ವರ್ಷದಲ್ಲಿ ಒಂದೇ ಒಂದು ದಿನ ಮೋದಿಯವರ ಬಾಯಲ್ಲಿ ಅಂಬಾನಿ ಅದಾನಿ ಹೆಸರು ಬಂದೇ ಇರಲಿಲ್ಲ. ಆದರೆ ಈಗ ಅಂಬಾನಿ ಅದಾನಿ ವಿರುದ್ಧವಾಗಿ ನರೇಂದ್ರ ಮೋದಿಯವರು ಮಾತನಾಡ್ತಾ ಇದ್ದಾರೆ, ಅವರು ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿಯವರು ಮಾತನಾಡಿರೋದು.
ಹಾಗಾದರೆ ಅಂಬಾನಿ ಅದಾನಿ ಅವ್ರಿಗೂ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರಲ್ಲ ಅಂತ ಏನಾದರೂ ಡೌಟ್ ಬಂದಿದೆಯಾ? ಹೀಗಾಗಿ ಅವರು ಈಗ ಈಗಿನಿಂದನೇ ರಾಹುಲ್ ಗಾಂಧಿ ಫ್ರೆಂಡ್ಶಿಪ್ ಮಾಡಲಿಕ್ಕೆ ಏನಾದ್ರು ಮುಂದಾಗ್ತಾ ಇದ್ದಾರಾ ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಯಾಕಂದರೆ ನರೇಂದ್ರ ಮೋದಿಯವರು ಮಾಡ್ತಾ ಇರೋ ಆರೋಪ ಅದೇ ಚರ್ಚೆಗಳನ್ನು ಹುಟ್ಟು ಹಾಕ್ತಾ ಇರೋದು. ಆವತ್ತು ಕೂಡ ಅಂಬಾನಿ ಅದಾನಿ ಹೆಸರನ್ನು ಹೇಳದೇ ಇರುವಂಥವ್ರು, ಕಪ್ಪು ಹಣದ ಬಗ್ಗೆ ಈ ಹತ್ತು ವರ್ಷದಲ್ಲಿ ಮಾತನಾಡದೇ ಇರುವಂಥವ್ರು ನೇರವಾಗಿ ಅಂಬಾನಿ ಅದಾನಿ ವಿರುದ್ಧ ಮಾತನಾಡ್ತಾರೆ, ಕಪ್ಪು ಹಣದ ಬಗ್ಗೆ ಮಾತನಾಡ್ತಾರೆ. ಹತ್ತು ವರ್ಷದ ಹಿಂದೆ ಇದೇ ಪ್ರಧಾನಮಂತ್ರಿಗಳು ನಾವು ಕಪ್ಪು ಹಣವನ್ನು ತಂದು ಜನಗಳಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತೀವಿ, ನಿಮ್ಮೆಲ್ಲರಿಗೂ ಹದಿನೈದು ಲಕ್ಷ ಹಾಕ್ಬೋದು ನಿಮ್ಮ ಅಕೌಂಟಿಗೆ, ಅಷ್ಟು ಕಪ್ಪು ಹಣ ಇದೆ, ಆ ದುಡ್ಡನ್ನೆಲ್ಲ ನಾನು ತರ್ತೀನಿ ಅಂತ ಹೇಳ್ದಂಥವ್ರು ಇವತ್ತಿಗೂ ಆ ಕಪ್ಪು ಹಣವನ್ನು ತರಲಿಲ್ಲ. ಆದರೆ ಇವತ್ತು ಕಪ್ಪು ಹಣ ರಾಹುಲ್ ಗಾಂಧಿ ಅವ್ರಿಗೆ ಸೇರ್ತಾ ಇದೆ ಅನ್ನೋ ಮಾತನ್ನು ನರೇಂದ್ರ ಮೋದಿ ಅವರು ಆಡ್ತಾ ಇದ್ದಾರೆ. ಅಂದರೆ ನರೇಂದ್ರ ಮೋದಿ ಅವರ ಆಡಳಿತದಲ್ಲೂ ಕಪ್ಪು ಹಣದ ಹೊಳೆ ಹರಿತಾ ಇದೆ, ಕಪ್ಪು ಹಣ ಅನ್ನೋದು ನರೇಂದ್ರ ಮೋದಿ ಅವರ ಆಡಳಿತದಲ್ಲೂ ಎಲ್ಲ ಕಡೆ ಇದೆ ಅನ್ನೋದು ಅವರ ಮಾತುಗಳಲ್ಲೇ ಸ್ಪಷ್ಟವಾಗಿರೋದ್ರಿಂದ ನರೇಂದ್ರ ಮೋದಿ ಅವರು ಆಡಿರುವ ಈ ಮಾತು ಅವರಿಗೆ ಸೋಲಿನ ಭೀತಿಯನ್ನು ತಂದೊಡ್ಡಿದೆ ಅನ್ನೋ ವಿಚಾರಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದೆ.